ಹಲೋ ಫುಡ್ ಲವರ್ಸ್, ಈಗ ಮಳೆಗಾಲ ಅಂತ ಸ್ಟಾರ್ಟ್ ಆಗಿಬಿಟ್ಟಿದೆ. ಈಗಾಗಲೇ ಒಂದು ಎರಡು ಮೂರು ಸಲ ಎಲ್ರಿಗೂ ನೆಗಡಿ ಬಂದು ಹೋಗಿರ್ತಾರೆ ನನಗನ್ಸೋ ಮಟ್ಟಿಗೆ. ಅದಕ್ಕೋಸ್ಕರ ನಾವು ಸೊ ನೆಗಡಿ ಯಾರಿಗಾದ್ರೂ ಆಗಿದ್ರೆ ಪೆಪ್ಪರ್ rasam ಕುಡಿದ್ರೆ ಹಿಂಗೆ ಕುಡಿದ್ರೆ ಹಂಗೆ ಹೋಗ್ಬಿಡುತ್ತೆ ನೆಗಡಿ. ಸೊ ಅದಕ್ಕೋಸ್ಕರ ಈಗ ನಾವು rasam ಮಾಡ್ಕೊಂಬಿಡೋಣ. ಪೆಪ್ಪರ್ rasam ಬೇಗನೆ ಐದು ನಿಮಿಷ ಒಂದು ಹತ್ತು ನಿಮಿಷ ಟೈಮ್ ಕೊಟ್ಟರೆ ಆಗೋಗ್ಬಿಡುತ್ತೆ ರಸಮು. ಸೊ ಈಗ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಸುಲ್ಕೊಳ್ದಿರಾನೆ ಹಂಗೆ ಹಾಕ್ಕೊಳ್ಳಿ. ಅದಾದಮೇಲೆ ಒಂದೆರಡು ಸ್ಪೂನ್ ಆಗೋಷ್ಟು ಜೀರಿಗೆನ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಒಂದು ಸ್ಪೂನ್ ಇಲ್ಲ ಒಂದೂವರೆ ಸ್ಪೂನ್ ಆಗೋಷ್ಟು ಮೆಣಸನ್ನ ಹಾಕ್ಕೊಳ್ಳಿ. ಸೊ ಮೆಣಸು ಜಾಸ್ತಿ ಇಷ್ಟಪಡೋರಾದರೆ ಖಾರ ಮೆಣಸಿಗೆ ಕತ್ತರಿಸ್ಕೊಂಡು ಹೋಗ್ಬಿಡುತ್ತೆ ನೆಗಡಿ ಅನ್ನೋದು. ಇದೆಲ್ಲ ನೀಟಾಗಿ ಕುಟಾಣಿ ಇದ್ದರೆ ಕುಟಾಣಿಲಿ ಕುಟ್ಕೊಳ್ಳಿ, ಇಲ್ಲ ಅಂದರೆ ಈ ರೀತಿಯಾಗಿ ತರ್ತರಿಯಾಗಿ ಮಿಕ್ಸಿಗಾದರೂ ಮಾಡ್ಕೊಳ್ಳಿ. ಈಗ ಒಂದು ಸಣ್ಣ ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ಬಿಟ್ಟು ಜೀರಿಗೆ ಚಟಪಟ ಅನ್ನೋವರೆಗೂ ಬಿಟ್ಟು ಆಮೇಲೆ ಸ್ವಲ್ಪ ಕರಿಬೇವು ಒಂದೆರಡು ಮೆಣಸಿನ್ಕಾಯಿ ಹಾಕಿ ಅದಾದಮೇಲೆ ನೀವು ನಾವು ಕುಟ್ಟಿಟ್ಕೊಂಡಿರ್ತೀವಲ್ವ ಮಸಾಲೆ, ಸೊ ಅದನ್ನೆಲ್ಲದು ಇದಕ್ಕೆ ಹಾಕ್ಬಿಟ್ಟು ಒಂಚೂರು ಫ್ರೈ ಮಾಡಿ ಆಯಿಲಲ್ಲಿ. ಸೊ ಹಸಿ ಹಸಿ ಇದಿರೋದಕ್ಕಿಂತ ಒಂದು ಸ್ವಲ್ಪ ಫ್ರೈ ಮಾಡಿದ್ರೆ ಒಂಚೂರು ಚೆನ್ನಾಗಿರುತ್ತೆ ಅನ್ನಂಗೆ. ಸೊ ಇದೆಲ್ಲ ಹಾಕ್ಬಿಟ್ಟು ಇವಾಗ ಏನು ಮಾಡ್ತೀರಾ, ಸೊ ಹುಣಸೆಹಣ್ಣು ಒಂದೆರಡು ನಿಂಬೆಹಣ್ಣು ಗಾತ್ರದಷ್ಟು, ಇಲ್ಲ ನಿಮಗೆ ಹುಳಿ ಜಾಸ್ತಿ ತಿನ್ನೋರಾದರೆ ಒಂದೂವರೆ ನಿಂಬೆಹಣ್ಣು ಇಲ್ಲ ಎರಡು ನಿಂಬೆಹಣ್ಣು ಗಾತ್ರದಷ್ಟು. ಇದ್ರ ಜೊತೆ ಒಂದು ಸಣ್ಣ ಟೊಮ್ಯಾಟೊನ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಪೆಪ್ಪರ್ rasam ಅಂತ ಹೇಳ್ಬಿಟ್ಟು ಟೊಮ್ಯಾಟೊ ಹಾಕ್ತಾ ಇದ್ದಾರೆ ಅಂದ್ಕೊಂಡ್ರೆ ಸೊ ಏನೂ ಇಲ್ಲ, ಸ್ವಲ್ಪ ಟೊಮ್ಯಾಟೊ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಷ್ಟೇ. ಒಂದು ಚಿಕ್ಕ ಟೊಮೆಟೊ ಹಾಕ್ಕೊಳ್ಳಿ, ಇಲ್ಲಾಂದರೆ ಬರೀ ಪೆಪ್ಪರ್ rasam ಮಾಡ್ಕೊತೀವಿ ಅಂದರೆ ಬರೀ ಅದಷ್ಟೇ ಹಾಕಿ ಟೊಮೆಟೊ ಹಾಕಬೇಡಿ. ಇವಾಗ ಹುಣಸೆಹಣ್ಣು ರಸನ ಹಿಂಡ್ಕೊಳ್ಳೋಣ ಈಗ. ಸೊ ಇದ್ರ ದೊಡ್ಡ ಬೌಲ್ ತುಂಬ ರಸ ಆಗಿದೆ. ಸೊ ನೀವು ಬೆ ಇದ್ರ ಎಕ್ಸ್ಟ್ರಾ ಇನ್ನೊಂದು ಬೌಲ್ ತುಂಬಾ ನೀರು ಹಾಕ್ಕೊಳ್ಳಿ. ಸೊ ಬರೀ ಎಷ್ಟು ನಿಂಬೆಹಣ್ಣು ರಸ ಎಷ್ಟಿದೆ ಅಷ್ಟು ಮಾತ್ರ ಹಾಕ್ಕೊಬಿಡಿ, ಜಾಸ್ತಿ ಹುಳಿ ಆಗೋಗ್ಬಿಡುತ್ತೆ. ಇದು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ ನಾನು. ಸೊ ಇವಾಗ ಒಂದು ಚಿಟಿಕೆಯಷ್ಟು ಅರ್ಶಿನ ಪುಡಿ ಹಾಕಿ ಅದ್ರ ಜೊತೆ ಖಾರ ಸಾರಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಅರ್ಶಿನ ಪುಡಿ ಉಪ್ಪು ಹಾಕ್ಬಿಟ್ಟು ಕಲಿಸ್ಬಿಟ್ಟು ಈಗ ಒಂದು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಖಾರದ ಪುಡಿ ಹಾಕ್ಕೊಳ್ಳೋಣ. ಹಂಗಾಗಿ ಸ್ವಲ್ಪ ಖಾರ ಅನ್ನೋದು ಸ್ಪೈಸಿನೆಸ್ ಜಾಸ್ತಿ ಆಗುತ್ತೆ, ಬರೀ ಮೆಣಸಿಂದ ಜಾಸ್ತಿ ಖಾರ ಬರಲ್ಲ ಅಲ್ವಾ. ಸೊ ಹಂಗಾಗಿ ಸ್ವಲ್ಪ ಖಾರದ ಪುಡಿ ಸೇರಿಸ್ಕೊಳ್ಳೋಣ. ಸೊ ಇವಾಗ ಎಲ್ಲ ಕುದ್ದಿದೆ ಇದು. ಲಾಸ್ಟಲ್ಲಿ ಒಂದು ಹತ್ತು ನಿಮಿಷ ಕುದಿಸ್ಬಿಟ್ಟು ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ಬಿಟ್ರೆ ಇಲ್ಲಿ ನಿಮಗೆ ಸೊ ರ ಪೆಪ್ಪರ್ rasam ರೆಡಿ ಆಗೋಗ್ಬಿಡುತ್ತೆ. ಬಿಸಿ ಬಿಸಿಯಾಗಿ ಕುಡಿದ್ರೂ ಸರಿನೂ, ಅನ್ನದ್ರಲ್ಲಿ ಹಾಕ್ಕೊಂಡು ತಿಂದ್ರೂ ಸರಿನೂ ಎಷ್ಟು ಚೆನ್ನಾಗಿರುತ್ತೆ. ಸಿಂಪಲಾಗಿ ಹತ್ತು ನಿಮಿಷದಲ್ಲೇ ಆಗೋಗ್ಬಿಡುತ್ತೆ. ಸೊ ನೋಡಿದ್ರಲ್ವ ಎಷ್ಟು ಬೇಗ ಇಷ್ಟು ಈಸಿಯಾಗಿ ಮಾಡೋದು ಅಂತ. ಸೊ ದಯವಿಟ್ಟು ಎಲ್ಲರಿಗೂ ಒಂದು ರಿಕ್ವೆಸ್ಟ್ ಫ್ರೆಂಡ್ಸ್, ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ. Thank you.